ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಿದ್ದರಾಮಯ್ಯನವರಿಗೆ ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯ.
ಕಾಂಗ್ರೆಸ್ ಪಕ್ಷದ ವಿರುದ್ಧ ಮೈಸೂರಿನಲ್ಲಿ ನಡೀತಕ್ಕಂಥ ಹಗರಣದ ಸನ್ಮಾನ್ಯ ನಮ್ಮ ರಾಜ್ಯದ ಅಧ್ಯಕ್ಷರಾದಂತ BY Vijendra ಅವರ ನೇತೃತ್ವದಲ್ಲಿ ಬೆಂಗಳೂರಿಂದ ಮೈಸೂರುವರೆಗೆ ಪಾದಯಾತ್ರೆಯ ಮುಖಾಂತರ ದೊಡ್ಡ ಪ್ರಮಾಣದಲ್ಲಿ ತಾವು ಹಮ್ಮಿಕೊಂಡ ನಂತರ ಕಾಂಗ್ರೆಸ್ದ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೂಡ ಹಗರಣದಲ್ಲಿ ಏನು ಸಿಲುಕೊಂಡು ಇವತ್ತು ಅದು ಮುಚ್ಚಿ ಹಾಕ್ಬೇಕಂತಕ್ಕಂತ ಒಂದು ಹುನ್ನಾರವನ್ನು ನಡೆಸಿದ್ರು. ಅದು ಆಗ್ಲಿಲ್ಲ. ಆದರೆ ಹಿಂದೆ ಇದೇ ಸಿದ್ದರಾಮಯ್ಯನವರು ಅನೇಕ ಒಳ್ಳೆ ಬಜೆಟ್ ಅನ್ನ ಮಾಡಿ ಒಳ್ಳೆ ಅವ್ರ ಬಗ್ಗೆ ಅಭಿಪ್ರಾಯ ಇತ್ತು ನಮಗೆ. ಈ ಕಾಂಗ್ರೆಸ್ದಲ್ಲಿ ಸೇರ್ಪಡೆಯಾಗಿ ಕಾಂಗ್ರೆಸ್ ಸಂಸ್ಕೃತಿ ಕಲ್ಕೊಂಡು ಇವತ್ತು ತಮ್ಮ ಮುಖಕ್ಕೆ ಮಸಿ ಬೀಳ್ತಕ್ಕಂತ ಕೆಲಸ ತಾವೇ ಮಾಡ್ಕೊಂಡ್ರು. ಆದ್ರೆ ಇವತ್ತು BY Vijendra ನಮ್ಮ ರಾಜ್ಯದ ಅಧ್ಯಕ್ಷರು ಇವತ್ತು ಏನು ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನ ಮಾಡಿದ್ರು. ಆ ಹೋರಾಟದ ನೆವವಾಗಿ ಕಾಂಗ್ರೆಸ್ ಅವರು ತಾವು ಮಾಡ್ತಕ್ಕಂಥ ಹಗರಣಗಳನ್ನ ಮುಚ್ಚಿಕೊಂಡು ಹೋಗ್ಬೇಕಂತಕ್ಕಂಥ ಒಂದು ಇದು ತಾವು ಕೂಡ ಪಾದಯಾತ್ರೆ ಮಾಡಿ ಹೋರಾಟ ಮಾಡಿದ್ರು. ಅವ್ರಿಗೆ ಮಾನ ಮರ್ಯಾದೆ ಎಲ್ಲಾನು ಬಿಟ್ಟಿದ್ದಾರೆ. ಇವತ್ತು ಇಡೀ ರಾಜ್ಯದ ಜನ ಇವತ್ತು ಕಾಂಗ್ರೆಸ್ಗೆ ಶಾಪ ಹಾಕ್ತಕ್ಕಂಥದ್ದು ನಾವೆಲ್ಲ ಕಣ್ಣಾರೆ ನೋಡ್ತೀವಿ. ಯಾಕಂದ್ರೆ 5 ಗ್ಯಾರಂಟಿ ಅಂತ ಹೇಳಿ ಇವತ್ತು ಸರ್ಕಾರ 18 ತಿಂಗಳದಾಗ ಇವತ್ತು ಒಂದು ಎಲ್ಲಿ ಒಂದು ಕ್ಷೇತ್ರದಲ್ಲಿ ಒಂದು ಕೆಲಸ ಕೂಡ ಇಲ್ಲ. ಆದ್ರೆ ಇವತ್ತು ಇಂಥ ಅನೇಕ ಹಗರಣಗಳನ್ನು ಸಚಿವರು ಇರ್ಬೋದು, ಶಾಸಕರು ಇರ್ಬೋದು, ಇವತ್ತು ಏನಾಗ್ಯದ ಶಾಸಕರ ಪರಿಸ್ಥಿತಿ, ಅವ್ರವ್ರ ಕ್ಷೇತ್ರದಲ್ಲಿ ಹೋಗ್ಬೇಕಾದ್ರೆ ರಾತಾರಾತ್ರಿ ಹೋಗಿ ಬರ್ತಕ್ಕಂತ ಒಂದು ಮುಖ ಮುಚ್ಕೊಂಡು ಹೋಗ್ತಕ್ಕಂತ ಇವತ್ತು ಪರಿಸ್ಥಿತಿ ಉದ್ಭವ ಆಗ್ಯದ. ಯಾಕಂದ್ರೆ ಎಲ್ಲಿ ಕೆಲಸ ಇಲ್ಲ. ಆದ್ರೆ ಇವತ್ತು ಇಂಥ ಅನೇಕ ಹಗರಣಗಳನ್ನು ಮತ್ತೆ ಇವತ್ತು 187 ಕೋಟಿ ಇವತ್ತು ಹಗರಣವನ್ನ ಮುಚ್ಚಿ ಹಾಕ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಮೀಸಲಾಗಿರ್ತಕ್ಕಂಥದ್ದು 25,000 ಕೋಟಿ ಮೊದಲು ಎತ್ತಿ ಹಾಕಿದ್ರು, ಈಗ 187 ಕೋಟಿ ಎತ್ತಿ ಹಾಕಿದ್ರು. ಇವತ್ತು ಮೂಡ ಹಗರಣವನ್ನ ಇವತ್ತು ಮುಚ್ಚಿ ಹಾಕ್ತಕ್ಕಂಥ ಹುನ್ನಾರವನ್ನ ಕಾಂಗ್ರೆಸ್ ಪಕ್ಷ ಇವತ್ತು ಮಾಡ್ತಕ್ಕಂಥದ್ದು. ವಿಶೇಷವಾಗಿ ನಮ್ಮ ರಾಜ್ಯದ ಗೌರವಾನ್ವಿತ ಗವರ್ನರ್ ಅವರಿಗೆ ಏಕವಚನದಲ್ಲಿ ಮಾತನಾಡ್ತಕ್ಕಂಥ ಭಾಷೆ ಇವತ್ತು ಅವರು SC ಸಮಾಜಕ್ಕೆ ಸೇರ್ತಕ್ಕಂಥ ಒಬ್ಬ ಧೀಮಂತ ನಾಯಕರು. ಇವತ್ತು ಹಿಂದೆ ಸನ್ಮಾನ್ಯ BS Yediyurappa ಸಾಹೇಬರು ಬಗ್ಗೆ ಇವರೇ ಮುಖ್ಯಮಂತ್ರಿಗಳು ಏನೇನು ಮಾತಾಡಿದ್ರು ಆತ್ಮಲೋಕನ ಮಾಡ್ಕೋಬೇಕು. ಆದ್ರೆ ಅದನ್ನೆಲ್ಲ ಬಿಟ್ಟುಕೊಂಡು ಇವತ್ತು ಮಂಡವೇರದಿಂದ ನಾನ್ಯಾಕೆ ರಾಜೀನಾಮೆ ಕೊಡ್ಬೇಕು, ನಾನ್ಯಾಕೆ ಕೊಡ್ಬೇಕು ಅಂತ ಹೇಳಿದ್ರೆ ಇವತ್ತು ನಿಮ್ಮ ಮನೆಯವರ ಹೆಸರಲ್ಲೇನೆ ಅದ ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ತಾವು ನೈತಿಕ ಹೊಣೆ ಹೊತ್ತು ತಮ್ಮ ಸ್ವಯಂ ಪ್ರೇರಣೆಯಿಂದ ತಾವೇ ರಾಜೀನಾಮೆ ಕೊಟ್ರೆ ಇದು ಒಳ್ಳೇದಾಗ್ತದೆ ರಾಜ್ಯಕ್ಕೆ. ಇಲ್ಲಾದ್ರೆ ನಾವು ಯಾರ್ಯಾರು ಈಗಾಗಲೇ ತಾವು ರಾಜೀನಾಮೆ ಕೊಡ್ಸೋರು ನಿಮ್ಮವರೇ, ಈಗಾಗಲೇ ಸೂಟ ಬೂಟ ಹೊಲಸ್ಕೊಂಡು ಈಗಾಗಲೇ ನಾ ಮುಖ್ಯಮಂತ್ರಿ ಹಾಕಿ ನಾ ಮುಖ್ಯಮಂತ್ರಿ ಹಾಕಿನ ಅಂತ ಹೇಳಿ ಕಾಂಗ್ರೆಸ್ನವರು ಬಹಳ ಜನ ಇವತ್ತು ಕೂತಾರೆ ಇವತ್ತು. ಆದ್ರೆ ಇದು ಯಾವ ಕಾಲಕ್ಕೂ ನಮ್ಮ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರು, ನಮ್ಮ ನಾಯಕರು ಬಿಡಂಗಿಲ್ಲ. ನೀವು ಸ್ವಯಂ ಪ್ರೇರಣೆಯಿಂದ ರಾಜೀನಾಮೆ ಕೊಟ್ಟು ನಿಮ್ ಮನೆಗೆ ಹೋದ್ರೆ ನಿಮ್ ಮಾನ ಮರ್ಯಾದೆ ಉಳಿತದ, ಇಲ್ಲ ಉಳಿಯಂಗಿಲ್ಲ. ಯಾಕಂದ್ರೆ ಯಾ ಜಮೀರ್ ಅಹಮದ್ ಖಾನ್ ಇರ್ಬೋದು, ಅನೇಕ ಇವತ್ತು ಯಾರು ಕಂದಾಯ ಸಚಿವರು ಇರ್ಬೋದು, ಇವರು ಮಾತಾಡೋ ಭಾಷೆಗಳ ನೋಡ್ರಿ. ಯಾಕಂದ್ರೆ ಯಾವ ಗವರ್ನರ್ ಕಡೆಯಿಂದ ಪ್ರಮಾಣ ವಚನ ಮಂತ್ರಿ ಆಗ್ಬೇಕಾದ್ರೆ ಪ್ರಮಾಣ ವಚನ ಸ್ವೀಕಾರ ಮಾಡದಂತವ್ರು ನೀವು ಅವ್ರ ಬಗ್ಗೆ ಅಪಹಾಸ್ಯನ ಯಾವ ಶಬ್ದಗಳನ್ನ ನನ್ನ ಬಾಯಿಲೆ ಬರಂಗಿಲ್ಲ ಅಂತ ಶಬ್ದಗಳನ್ನ ಇವರು ಮಾತನಾಡ್ತಾರಂದ್ರೆ ಇವ್ರಿಗೆ ಕಾಂಗ್ರೆಸ್ನವ್ರಿಗೆ ಮಾನ ಮರ್ಯಾದೆ ಎಲ್ಲ ಬಿಟ್ಟಾರ. ಇವರು ಸ್ವಯಂ ಪ್ರೇರಣೆ ಮುಖ್ಯಮಂತ್ರಿಗಳಿಗೆ ನಾವು ಎಚ್ಚರಿಕೆ ಗಂಟೆಯನ್ನ ಕೊಡ್ತೀವಿ. ದಯಮಾಡಿ ನೀವು ಬಹಳ ಒಳ್ಳೆಯವರಿದ್ದೀರಿ, ಒಳ್ಳೆ ರೀತಿಯಿಂದ ನೀವು ರಾಜೀನಾಮೆ ಕೊಟ್ಟು ನಿಮ್ ಮನೆಗೆ ಹೋಗ್ರಿ ಅಂತೇಳಿ ನಮ್ಮ ಭಾರತೀಯ ಜನತಾ ಪಕ್ಷ ಇವತ್ತೇನು ಹೋರಾಟ ಮಾಡಿದೀವಿ, ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಈ ಮನವಿಯನ್ನ ಸ್ವೀಕಾರ ಮಾಡಿಕೊಂಡು ಇವತ್ತು ಮುಂದಿನ ಕ್ರಮ ತಕ್ಕೋಬೇಕು. ರಾಜ್ಯಪಾಲರ ವಿರುದ್ಧ ಯಾರ್ಯಾರು ಏನೇನು ಮಾತನಾಡಿದಾರೆ ಮತ್ತು ಯಾರ್ಯಾರು ಎಲ್ಲೆಲ್ಲಿ ಹೊಂದಾಣಿಕೆ ಗಿರಾಕಿ ಅದಾವ ಎಲ್ಲಾನು ಗೊತ್ತಿದೆ. ಇಂದಿಲ್ಲ ನಾಳೆ ಅದು ಹೊರಗೆ ಬರ್ತದ, ಅದನ್ನು ಒಂದ್ ಸ್ವಲ್ಪ ಕಾಲಾವಕಾಶ ಇರ್ತದ. ಆದ್ರೆ ಇವತ್ತು ಭಾರತೀಯ ಜನತಾ ಪಕ್ಷ ನಮ್ಮ ಎಲ್ಲ ಕಾರ್ಯಕರ್ತರು ಬಹಳ ದೊಡ್ಡ ಪ್ರಮಾಣದಲ್ಲಿ ನಾವು ಹೋರಾಟವನ್ನ ಮಾಡಿ ಇವತ್ತೇನು ಜಿಲ್ಲಾಧಿಕಾರಿ ಬಂದು ತಲುಪಿ ಕೊಟ್ಟ ಮನವಿಯನ್ನು ಕೊಟ್ಟಿದ್ದೀವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡುವವರೆಗೆ ನಮ್ಮ ಭಾರತೀಯ ಜನತಾ ಪಕ್ಷ ಹೋರಾಟ ನಿಲ್ಲುವುದಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿಕೆ ನಾನು ಬಯಸ್ತೀನಿ.
ಸರ್, ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಪದೇ ಪದೇ ಭಾಷಣದಲ್ಲಿ ಹೇಳ್ತಿದ್ದಾರೆ, ರಾಜು ಅವರು ಬಿಜೆಪಿದಲ್ಲೇ ಇದ್ದು ಅವರಿಗೆ ಕಾಂಗ್ರೆಸ್ ದಲ್ಲಿ ಹೋಗಿದ್ದಾರೆ, ಅವರು ಹಗರಣ ಮಾಡಿದ್ದಾರೆ, ಅವ್ರಿಗೆ
ಅದೊಂದ್ ಸ್ವಲ್ಪ ಕಾದ್ ನೋಡ್ರಿ, ಅದು ಮುಂದೆ ಅದಕ್ಕ ಹೈಕಮಾಂಡ್ ಇದೆ, ಅದಕ್ಕ ನಾವ್ ಒಂದ್ ಸ್ವಲ್ಪ ಸಣ್ಣವ್ರ ಹಾಕಿವಿ, ಅವರೆಲ್ಲ ಬಹಳ ದೊಡ್ಡವರಾಗ್ಯಾರ. ಅವ್ರ ಬಗ್ಗೆ ನಾವು ಮಾತಾಡೋದು ಸರಿ ಅನ್ಸಂಗಿಲ್ಲ. ಮುಂದಿನ ನಿರ್ಮಾಣಗಳಲ್ಲಿ ಗೊತ್ತಾಗ್ತದ, ಕಾದ್ ನೋಡ್ರಿ ನೀವು.
ಮೂಡಾದಲ್ಲಿ, ಮೈಸೂರಿನ ಮೂಡಾದಲ್ಲಿ ಸಾವಿರಾರು ಕೋಟಿಗಟ್ಟಲೆ ಅಲ್ಲಿ ಹಗರಣ ಆಗ್ಯದ. ವಿಶೇಷವಾಗಿ ಮುಖ್ಯಮಂತ್ರಿಗಳ ಕುಟುಂಬನೇ ಅದರೊಳಗೆ ಭಾಗಿಯಾಗ್ಯದ ಅಂತ ಹೇಳಿ RTI ಕಾರ್ಯಕರ್ತರು ರಾಜ್ಯಪಾಲರಿಗೆ ದಾಖಲಾತಿಗಳೊಂದಿಗೆ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಡಬೇಕಂತ ಕೇಳಿದರು. ಸನ್ಮಾನ್ಯ ರಾಜ್ಯಪಾಲರು ದಾಖಲೆಗಳನ್ನ ಪರಿಶೀಲನೆ ಮಾಡಿ ತನಿಖೆಗೆ ಆದೇಶ ಮಾಡಿದರು. ತನಿಖೆಗೆ ಆದೇಶ ಮಾಡಿದ ತಕ್ಷಣವೇ ಕಾಂಗ್ರೆಸ್ ನಾಯಕರ, ಮುಖ್ಯಮಂತ್ರಿಗಳ ಆದಿಯಾಗಿ ಇವತ್ತು ಹೋರಾಟಕ್ಕೆ ಇಳಿದ್ರು. ಹೋರಾಟಕ್ಕೆ ಮಾಡುವಂತದ್ದು ಪ್ರಜಾಪ್ರಭುತ್ವ ಸ್ವಾಭಾವಿಕ. ಆದ್ರೆ ಹೋರಾಟದ ನೆಪದೊಳಗ ಒಬ್ಬ ದಲಿತ ರಾಜ್ಯಪಾಲರ ಬಗ್ಗೆ ಅತ್ಯಂತ ಅವಹೇಳನಕಾರಿಯಾಗಿ ಮಾತಾಡ್ತಕ್ಕಂಥದ್ದು, ವಾಚಾಂ ಗೋಚರವಾಗಿ ಮಾತಾಡ್ತಕ್ಕಂಥದ್ದು, ಬಾಂಗ್ಲಾದೇಶಕ್ಕೆ ಬಂದ ಪರಿಸ್ಥಿತಿ ಇಲ್ಲಿನೂ ಬರಬಾರದು, ಒದ್ದು ಓಡಿಸಬೇಕಾಗದಂತ ಹೇಳಿಕೆ ಕೊಡ್ತಕ್ಕಂಥವ್ರು ಮಂತ್ರಿಗಳು ಮತ್ತು ಶಾಸಕರು. ಹೀಗಾಗಿ ಭಾರತೀಯ ಜನತಾ ಪಕ್ಷ ಇವತ್ತು ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದೆ. ತಕ್ಷಣವೇ ಇವತ್ತು ಯಾರ್ಯಾರು ಅವಹೇಳನಕಾರಿಯಾಗಿ ಮಾತಾಡೋ ಅವ್ರ ಮೇಲೆ ಕಾನೂನು ಕ್ರಮ ಆಗಬೇಕು ಅಂತ ತಿಳ್ಕೊಂಡು ಅನ್ನುವಂತ ಒಂದು ಒತ್ತಾಯವನ್ನು ಇವತ್ತು ಮಾಡ್ತೀವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಇವತ್ತೇನು ತನಿಖೆಗೆ ಆದೇಶ ಮಾಡ್ಯಾರ, ಇವತ್ತು ತಕ್ಷಣವೇ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಟ್ಟು ತನಿಖೆಯನ್ನು ಎದುರಿಸಬೇಕಂತೇಳಿ ಆಗ್ರಹ ಮಾಡ್ತೀವಿ.
ಸರ್, ಇವತ್ತು ಏನ್ ಮಾಡ್ತಾರೆ?
ಇವತ್ತು ಸಿದ್ದೇಶ್ವರ ದೇವಸ್ಥಾನದಿಂದ ಭಾರತೀಯ ಜನತಾ ಪಕ್ಷ ಸಾವಿರಾರು ಕಾರ್ಯಕರ್ತರಿಂದ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಮನವಿ ಪತ್ರ ಕೊಡ್ಲಿಕ್ಕೆ ನಾವು ಬಂದಿದ್ವಿ. ಯಾರ್ಯಾರ ರಾಜ್ಯಪಾಲರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ರ ಅವ್ರ ಮೇಲೆ ಕಾನೂನು ಕ್ರಮ ಆಗ್ಬೇಕಂತೇಳಿ ಒತ್ತಾಯಿಸುವ ಸಂಬಂಧ ಇವತ್ತಿನ ಪ್ರತಿಭಟನೆ ಮತ್ತು ರಾಜ್ಯ ಇವತ್ತು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕಂತ ಅನ್ನುವಂತ ಒಂದು ಆಗ್ರಹವನ್ನ ಇವತ್ತ ಮಾಡ್ತೀವಿ.
ಸರ್, ಇಲ್ಲಿಂದ ನಗರ ಶಾಸಕ ಬಸನಗೌಡ ಪಾಟೀಲ್ ಅವರು ಈಗ ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ರಾಜು ಅವರು ಮೊದಲ ಬಿಜೆಪಿನಲ್ಲಿ ಇದ್ದು ಈ ಕಾಂಗ್ರೆಸ್ ಅಲ್ಲಿ ಹೋಗ್ಯಾರ, ಅವರು ಸಾಕಷ್ಟು ಹಗರಣ ಮಾಡಿದ್ದಾರೆ ಅಂತ.
ಯಾರ್ಯಾರ ಹಗರಣದೊಳಗೆ ಭಾಗಿಯಾಗ್ಯಾರ ಅಧಿವೇಶನದೊಳಗ ನಮ್ಮ ಎಲ್ಲಾ ನಾಯಕರುಗಳು ಹೇಳ್ಯಾರ, ಇವತ್ತು ನಮ್ಮ ಎಲ್ಲಾ ನಾಯಕರುಗಳು ಹೇಳ್ಯಾರ. ಯಾರ್ಯಾರು ಇದಾರ ಇದ್ರೊಳಗ ಯಾರು ರಕ್ಷಣೆ ಮಾಡೋ ಪ್ರಶ್ನೆ ಇಲ್ಲ, ಯಾರ್ಯಾರ ಮೇಲೆ ಅದಾರ ತನಿಖೆಗೆ ಒಳಪಡಿಸಲ್ಲ. ನಿಮ್ಗೆ ಅಂಜಿಕೆ ಯಾಕ? CBI ತನಿಖೆ ಕೊಡ್ರಿ. ಕೊಡ್ಲಿಲ್ಲ ಅಂತಂದ್ರೆ ಹೆಂಗಂದ್ರೆ ದೇಶದಲ್ಲಿ ಕಾನೂನು ಅದ, ನ್ಯಾಯಾಲಯಗಳದಾವು, ಈಗಾಗ ನ್ಯಾಯಾಲಯದ ಪೆಂಡಿಂಗ್ ಅದ, ನ್ಯಾಯಾಲಯ ಹೇಳ್ತದ, ಅಲ್ಟಿಮೇಟ್ ಜನ ಅದಾರ. ನಾವು ಜನರ ಬಳಿ ಹೋಗ್ತೀವಿ, ಜನ ಇದನ್ನು ತೀರ್ಮಾನ ಮಾಡ್ತಾರ.
Thank you.
ಇದು ಭ್ರಷ್ಟ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವ್ರೇನ ಮುಡ ಹಗರಣೆ ಮಾಡಿದ್ದಾರೆ, ಅವರಿಗೆ ನೈತಿಕತೆ ಇತ್ತಂದ್ರೆ ಅವರ ತಕ್ಷಣ ರಾಜೀನಾಮೆ ಕೊಟ್ಟ ಅವರು ನಮ್ಮ ಏನ್ ರಾಜ್ಯಪಾಲರು ತನಿಖೆಗೇನ ಇದು ಮಾಡಿದ್ದಾರೆ ಅದನ್ನ ರಾಜೀನಾಮೆ ಕೊಟ್ಟ ಅವ್ರ ಕೇಸ ಇದು ಮಾಡ್ಬೇಕವ್ರ ಕೋರ್ಟಿಗೆ ಇದು ಮಾಡ್ಕೋಬೇಕಂತೇಳಿ ನಮ್ದೊಂದ ಇವತ್ತ ಪ್ರತಿಭಟನೆ ಮಾಡಿದ್ವಿ ನಾವು ಬಿಜೆಪಿ ಪಾರ್ಟಿ ವತಿಯಿಂದ.
18 ತಿಂಗಳಿಂದ ಅವ್ರು ಬಿಲ್ ಮಾಡಕತ್ತೀವಿ. ಇವತ್ತು ಕಾಲುವೆ ದಿನ ಮಾಡಿಲ್ಲ, ಇವತ್ತು ಸಾಕಷ್ಟು ಮಳೆಯಾಗಿ
ಇವತ್ತು ಎದಕ್ಕಪ್ಪ ಅಂದ್ರ ನಮ್ಮ ಪ್ರತಿಯೊಂದು ಸಲ ನೋಡ್ರಿ ನೀವು ಬಿಜೆಪಿ ಕಾಂಗ್ರೆಸ್ ಅವರು ನಮ್ಮ ಏನ ದಲಿತರಿಗೂ ಮೋಸ ಮಾಡ್ಕೋತ ಬಂದಾರ, ರೈತರಿಗೂ ಅನ್ಯಾಯ ಮಾಡ್ಕೋತ ಬಂದಾರ. ಪ್ರತಿಯೊಬ್ಬ ಏನು ಘಟನೆ ಆಗ್ತದೆ, ಪ್ರತಿಯೊಬ್ಬರಿಗೆ ಯಾವತ್ತು ಯಾವತ್ತು ಅನ್ಯಾಯ ಆಗ್ತದೆ.
ರಾಜ್ಯದಲ್ಲಿ ಯಾರು 2,000 ಕೊಡ್ತೀರಿ
ಪ್ರತಿಯೊಬ್ಬರು ಯಾವುದೇ ಜಿಲ್ಲೆ ಒಳಗೆ ಗಲಾಟೆ ಆಗ್ತಾವ ಅಂದ್ರ ಅದು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕಾಂಗ್ರೆಸ್ ಸರ್ಕಾರ ಅವರಿಂದ ಹಾಕೋತ ಬಂದದ.
ಸರ್ಕಾರ ದಿವಾಳಿ ಆಗೈತಿ.
ಇವತ್ತ ಆ ಸಮಯದಲ್ಲಿ ನಮ್ಮ ಬಿಜೆಪಿ ಸರ್ಕಾರ ಏನ್ ಮಾಡ್ಕೋತ ಬಂದವರಪ್ಪ ಅಂದ್ರ ನಮ್ಮ ದಲಿತರ, ರೈತರ ಪ್ರತಿಯೊಬ್ಬರ ಬೆಂಬಲಾಗಿ ನಿಂತು ಕಾಂಗ್ರೆಸ್ ಅವರ ವಿರುದ್ಧ ಹೋರಾಟ ಮಾಡ್ಕೋತ ಬಂದು ಅವ್ರಿಗೆ ನ್ಯಾಯ ಕೊಡಿಸ್ಕೋತ ಬಂದಿದೆ.
ರಾಜ್ಯದ ಪರಿಸ್ಥಿತಿ ನಮ್ಮನ್ನ ಬದುಕೈತಿ. ಸಿದ್ದರಾಮಯ್ಯನವರೇ
ಇವತ್ತು ಯಾವ ಪಕ್ಷ ಇದ್ರ ಇವತ್ತು ನಮ್ ಬಿಜೆಪಿ ಸರ್ಕಾರ ಅಂತ ಹೇಳಕ್ ಬಯಸ್ತೇನೆ.
ಅಧಿಕಾರಿಗಳು ಹಗರಣದಲ್ಲಿ ಭಾಗಿಯಾಗೈತಿ.
ಯಾಕಪ್ಪ ಅಂದ್ರೆ ಇದು ಮೂಡ ಹಗರಣೆ ಮಾಡಿದ್ರು, SC ST ಹಗರಣೆ ಮಾಡಿದ್ರು, ಇವೆಲ್ಲ ಲೂಟಿ ಮಾಡ್ಕೊಂತ ಇವ್ ಒಂದು ಸೆರೆ ಅಂಗಡಿಗೆ ಇವರ ಸರ್ಕಾರ ರೊಕ್ಕ ಸೆರೆ ಅಂಗಡಿಗೆ ಇವ್ರ ವಿಡ್ರಾಲ್ ಮಾಡ್ತಾರ, ಅವ್ರ ಅಕೌಂಟಿಗೆ ಹಾಕ್ತಾರಪ್ಪ ಅಂದ್ರ ಇವ್ರ ನೈತಿಕತೆ ನೋಡ್ರಿ, ಇವರು ಚಿಲ್ಲರೆ ರಾಜಕಾರಣಿ ಮಾಡ್ತಾ ಇದ್ದಾರೆ.
ಇವತ್ತು ರೈತ ಹಗರಣಗಳ
ಈ ಚಿಲ್ಲರೆ ರಾಜಕಾರಣಿ ಮಾಡೋದು ಬಿಡಬೇಕು. ತಕ್ಷಣ ಇವರು ರಾಜೀನಾಮೆ ಕೊಟ್ಟ ಮನೆ ಹೋಗ್ಬೇಕು. ಮತ್ ಇವರು ನಮ್ಮ ದಲಿತರ ರಾಜ್ಯಪಾಲರು ಏನ್ ಅವರಿಗೆ ತನಿಖೆಗೆ ಒಂದ್ ನೋಟಿಸ್ ಕಳಿಸಿದ್ದಾರೆ, ಅದಕ್ಕೆ ನಮ್ಮ ದಲಿತ ರಾಜ್ಯಪಾಲರಿಗೆ ಏನ್ ಇವರು ಅವಹೇಳಿಕೆ ಹೇಳಿದ್ದಾರೆ.
ನೀವು
ಇವರು ಮೂರು ಮಂದಿ ಮಿನಿಸ್ಟರ್ ಅಲ್ಲ, ಮಿನಿಸ್ಟರ್ ಆಗಕ್ಕೂ ಲಾಯ್ಕಿಲ್ಲ, ಇವರ ಶಾಸಕರಾಗಕ್ಕೂ ಲಾಯ್ಕಿಲ್ಲ. ಇವ್ರು ಯಾವ ತರ ಇವ್ರು ಆರ್ಸಿ ಬಂದಾರ, ಯಾರು ಓಟ್ ಹಾಕ್ಯಾರ ಗೊತ್ತಿಲ್ಲ. ಇವರೆಲ್ಲ ಡೂಪ್ಲಿಕೇಟ್ ಓಟ್ ದಿನ ಆರ್ಸಿ ಬಂದವ್ರ ಅಂತ ನಾ ಹೇಳಕ್ ಬಯಸ್ತೀನಿ ಬಂಧುಗಳೇ. ಯಾಕಂದ್ರೆ ಇವರ ರೈತರಿಗ ಬಡ್ರಿಗ ಅನ್ಯಾಯ ಮಾಡೋ ಒಂದ್ ದಲಿತರಿಗೆ ಅನ್ಯಾಯ ಮಾಡ್ಕೊತ ಬಂದಾರ. ಒಂದ್ ದಲಿತ ನಮ್ಮ ರಾಜ್ಯಪಾಲರ ವಿರುದ್ಧ ಇವ್ರು ಈ ತರ ಹೇಳಿಕೆ ಹೇಳ್ತಾರಂದ್ರ ಇವ್ರು ನಾಲಾಯಕರ ಅದಾರ ಅಂತೇಳಿ ನಾ ಹೇಳಕ್ ಬಯಸ್ತೀನಿ. ಇವ್ರು ತಕ್ಷಣ ಇವರ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಲಿಲ್ಲ ಅಂದ್ರ ನಮ್ಮೆಲ್ಲಾ ದಲಿತರ ರೈತರ ಕೂಡಿ ನಿಮಗೆ ಹೆಂಗ ಪಾಠ ಕಲಿಸ್ಬೇಕಾ ನಾವು ಕಲ್ಸಕ್ಕ ಸಿದ್ಧ ದೇವತೆ ಹೇಳಕ್ ಬಯಸ್ತೀನಿ ಬಂಧುಗಳೇ. ಬಿಜೆಪಿ ಪಕ್ಷದವರು ಹಾಗೂ ದಲಿತರು ಎಲ್ಲರೂ ಕೂಡಿ ನಿಮ್ಮ ವಿರುದ್ಧ ನಾವು ನಿಂತ ನಿಮಗೆ ಇಳಿಸುತ್ತನ ನಿಮಗೆ ಬಿಡಂಗಿಲ್ಲ. ಈ ಹೋರಾಟ ಮುಂದೆ ಸತತ ನಾವು ಹೋರಾಟ ಮಾಡ್ತೇವೆ ಅಂತೇಳಿ ನಿಮ್ಮ ಮೂಲಕ ಹೇಳಕ್ ಬಯಸ್ತೇನೆ. ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು ಕೂಡಲೇ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು, ಜೈಲಿಗೆ ಹೋಗೋದು ಕೆಲಸ ನಮ್ ಬಿಜೆಪಿ ಅವ್ರು ಮಾಡ್ತಾರ ಅಂತೇಳಿ ನಮ್ಮೆಲ್ಲ ಬಿಜೆಪಿ ಇವತ್ತೇನು ಹೋರಾಟ ಅದಲ್ಲ, ಇದರಿಂದ ನಿಮಗೆ ತಿಳಿಸ್ತದ. ಮತ್ತೆ ಕಾಂಗ್ರೆಸ್ ಅವರು ಒಪ್ಕೊಂಡಾರ ಇವತ್ತ ಮೂಡ ಹಗರಣಕ್ಕೆ ನಾವು ಅದಕ್ಕ ನಾವು ಭಾಗ್ಯ ನಮ್ಮ ತಪ್ಪ ಆಗ್ಯದ ಅಂತೇಳಿ ಯಾಕೆ ಒಪ್ಕೊಂಡಾರಪ್ಪ ಅಂದ್ರ ಇವತ್ತ ಸಿದ್ದರಾಮಯ್ಯನವ್ರಿಗೆ ಇಳಿಸ್ತಾರ ಅಂತೇಳಿ ಕಾಂಗ್ರೆಸ್ ಅವ್ರ ಕಡೆಯಿಂದ ಹೋರಾಟ ಮಾಡಿಸ್ತಾರೆ ಇವ್ರು. ಅಂತ ನಾಲ್ಕು ಹೋರಾಟ ಇವ್ರು ಮಾಡಕತ್ತಾರ ಇವ್ರು, ಅಂದ್ರ ಹಲ್ಕಟ್ಗೇರಿ ಮಾಡಕತ್ತಾರ ಇವ್ರು. ಯಾಕಂದ್ರ ಸಿದ್ದರಾಮಯ್ಯನವ್ರಿಗೆ ಎಲ್ಲಿ ಇಳಿಸ್ತಾರಪ್ಪ, ನಮ್ ಸರ್ಕಾರ ಎಲ್ಲಿ ಹೋಗ್ತದ, ನಾವ್ ಎಲ್ಲಿ ಕಳ್ಕೊತೇವ ಅಂತ ಹೇಳಿ ನೀವೇನು ಪಾಕೆಟ್ ಮನಿ ರೊಕ್ಕ ಕೊಟ್ಟೇನ್ ಖರ್ಚು ಖರ್ಚು ನೀವು ಹೋರಾಟ ಮಾಡ್ತಾ ಇದೀರಿ, ಅದು ನಿಮಗೆ ನಾವು ಪಾಠ ಕಲಿಸ್ತೀವಿ, ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕಂತೇಳಿ ನಮ್ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಿಮಗ ಉಗ್ರ ಹೋರಾಟ ಇವತ್ತು ಮಾಡಿ ತೋರ್ಸಿವಿ. ನಿಮ್ಮ ಕಾಂಗ್ರೆಸ್ ಅವರು ತೋರ್ಸ್ಕೊ ಇದು ಹೇಳ ನಮಗ ಏನಪ್ಪಾ ಅಂದ್ರ ನೀವು ನಾವು ಮಾಡಿದ ತಪ್ಪಾಗ್ಯದಪ್ಪ, ಅವ್ರಿಗೆ ಇಳಿಸ್ಬಾರ್ದು ಅಂತೇಳಿ DC ಅವ್ರಿಗೆ ಮನವಿ ಕೊಡ್ತಾರೆ. ಇಂಥ ನಾಲಾಯಕ ಸರ್ಕಾರ ಇವತ್ತು ಮನೆ ಹೋಗ್ಬೇಕಂತೇಳಿ ನಮ್ಮ ಈ ಕಾಂಗ್ರೆಸ್ ಬಿಜೆಪಿ ಸರ್ಕಾರ ವತಿಯಿಂದ ನಮ್ಮ ದೊಡ್ಡ ಪ್ರತಿಭಟನೆ ಮಾಡಿದಕ್ಕ ನೀವೆಲ್ಲರೂ ಅವ್ರಿಗೆ ಇಳಿಸ್ಬೇಕಂತ ನಮ್ಮ ವಿನಂತಿ ಅದು. ಪ್ರಕಾಶ್ ಬಾಳು ಚವ್ಹಾಣ, SC Morcha ನಗರ ಮಂಡಲ ಅಧ್ಯಕ್ಷ, ವಿಜಯಪುರ.
ಯಾವಾಗ ಯಾವಾಗ ಮುಖ್ಯಮಂತ್ರಿಗಳ ಮೇಲೆ ಒಂದು ಭ್ರಷ್ಟಾಚಾರದ ಆರೋಪ ಬರ್ತದೆ, ಅವಾಗ ದೇಶದಲ್ಲಿನ ಜಯಲಲಿತಾ ಆಗಲಿ, ಹೇಮಂತ್ ಸೊರೇನ್ ಆಗಲಿ, ಅರವಿಂದ್ ಕೇಜ್ರಿವಾಲ್ ಆಗಲಿ ಮತ್ತು ಲಾಲು ಪ್ರಸಾದ್ ಯಾದವ್ ಆಗಲಿ ಮತ್ತು ನಮ್ಮ ಯಡಿಯೂರಪ್ಪನವರಾಗಲಿ ಒಂದು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟಿದ್ದಾರೆ. ಹಾಗೇನೆ ಈಗ ಸಿದ್ದರಾಮಯ್ಯನವರ ಮೇಲೆ ಭ್ರಷ್ಟಾಚಾರದ ಆರೋಪ ಬಂದಿದೆ. ಅದಕ್ಕಾಗಿ ಅವರು ನೈತಿಕ ಹೊಣೆ ಹೊತ್ತು ಸಂವಿಧಾನಕ್ಕೆ ಗೌರವ ಕೊಟ್ಟು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೆದಂತ ಸಂವಿಧಾನಕ್ಕೆ ಗೌರವ ಕೊಟ್ಟು ಅವರು ತಕ್ಷಣ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಫೇರ್ ಅಂಡ್ ಪಾರದರ್ಶಕ ಏನು ತನಿಖೆ ಆಗ್ಬೇಕಾದ್ರೆ ಅವರು ಮೊದಲು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಟ್ಟ ನಂತರ ತನಿಖೆ ಎದುರಿಸಲಿ. ತನಿಖೆ ಎದುರಿಸಿ ಕ್ಲೀನ್ ಚಿಟ್ ಪಡೆದ ನಂತರ ಮತ್ತೆ ಮುಖ್ಯಮಂತ್ರಿ ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಒಂದು ರಾಜ್ಯದ ಮುಖ್ಯಮಂತ್ರಿ ಮೇಲೆ ಭ್ರಷ್ಟಾಚಾರ ಆರೋಪ ಬಂದ ಮೇಲೆ ಒಂದು ಕ್ಷಣವು ಆ ಸ್ಥಾನದಲ್ಲಿ ನಿಲ್ಲಲು ಅವರು ಯೋಗ್ಯರಲ್ಲ. ಯಾಕಂದ್ರೆ ಭ್ರಷ್ಟಾಚಾರದ ಆರೋಪ ಬಂದ ಮೇಲೆ ಅವರು ಆ ಸ್ಥಾನಕ್ಕೆ ಕುಂದ್ರೋದು ಶೋಭೆ ತರಲ್ಲ. ಅದಕ್ಕಾಗಿ ನಾನು ತಮ್ಮ ಮೂಲಕ ವಿನಂತಿ ಮಾಡ್ತೀನಿ ಏನಂದ್ರೆ, ಕೂಡಲೇ ರಾಜೀನಾಮೆ ಕೊಟ್ಟು ಭ್ರಷ್ಟಾಚಾರದ ಏನು ತಮ್ಮ ತನಿಖೆಗೆ ಒಂದು ತಾವು ಸಹಾಯ ಮಾಡಿ ಈ ತನಿಖೆಗೆ ತಾವು ಸಹಕರಿಸಬೇಕಾಗಿ ಅಂತ ತಮ್ಮಲ್ಲಿ ಕೇಳ್ಕೊತೀವಿ. ಮತ್ತು ಮೊನ್ನೆ ನಡೆದಂತಹ ಒಂದು ಏನು ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ನ ನಾಯಕರು ಏನು ಹೇಳಿಕೆ ಕೊಟ್ಟಿದ್ದಾರೆ ಗವರ್ನರ್ ಬಗ್ಗೆ, ಐವಾನ್ ಡಿಸೋಜಾ ಅನ್ನೋ ಒಂದು ವ್ಯಕ್ತಿ, ಅವ ವಿಧಾನ ಪರಿಷತ್ ಸದಸ್ಯ, ಅವನು ಏನ್ ಹೇಳಿದಾನೆ, ಬಾಂಗ್ಲಾದೇಶದ ಮಾದರಿಯಲ್ಲಿ ನಾವು ಹೊಕ್ಕುತ್ತೇವೆ ಅಂತ ಹೇಳಿದ್ದಾನೆ.
ಅದು ಬಹಳ ಖಂಡನೀಯ ಅಂತ ಹೇಳ್ತೀನಿ. ಯಾಕಂದ್ರೆ ಬಾಂಗ್ಲಾದೇಶದಲ್ಲಿ ಒಂದು ಅಶಾಂತಿ ಹುಟ್ಟಬೇಕಾದ್ರೆ ISI ಮತ್ತು CI ಏನು ಒಂದು ದುಷ್ಟಶಕ್ತಿ ಕಾರಣದಿಂದಾಗಿ ಬಾಂಗ್ಲಾದೇಶದಲ್ಲಿ ಒಂದು ಅಶಾಂತಿ ಹುಟ್ಟಿತು. ಅದೇ ರೀತಿ ನನಗೆ ಒಂದು ಸಂಶಯ ಇದೆ, ರಾಷ್ಟ್ರೀಯ ತನಿಖಾ ದಳ NIAಗೆ ನಾ ಆಗ್ರಹ ಮಾಡ್ತೀನಿ. ಏನಂದ್ರೆ ಈ ಕಾಂಗ್ರೆಸ್ನ ಹಿಂದೆ ISI ಇರ್ಬೋದು, NI CI ಇರ್ಬೋದು ಮತ್ತು ಈ ಖಾಲಿಸ್ತಾನಿ ಪ್ರೊಟೆಸ್ಟರ್ ಇರ್ಬೋದು ಮತ್ತು ಇನ್ನಿತರ ಅನೇಕ ಈ ಒಂದು ಆರ್ಥಿಕವಾಗಿ ನಮ್ಮ ದೇಶಕ್ಕೆ ಏನು ಹೊಡೆತ ಕೊಟ್ಟಿದೆ ಹಿಂಡನ್ಬರ್ಗ್ ಅಂತ ಸಂಸ್ಥೆಗಳು ಇರ್ಬೋದು, ಇವೆಲ್ಲಾನು ಒಂದು ಕಾಂಗ್ರೆಸ್ನ ಬೆನ್ನಿಗೆ ಹಿಂದೆ ಅಂತ ನನಗೊಂದು ಸಂಶಯ ಬರ್ತಾ ಇದೆ. ಅದಕ್ಕಾಗಿ ನಾನು ರಾಷ್ಟ್ರೀಯ ತನಿಖಾ ದಳ NIAಗೆ ಆಗ್ರಹ ಮಾಡ್ತೀನಿ, ಇವರನ್ನು ತನಿಖೆ ಮಾಡಬೇಕು, ಕೂಡಲೇ ಇವರನ್ನು ಬಂಧಿಸಬೇಕು, ಇವರಿಂದ ಯಾರ್ಯಾರು ಅಂತ ತನಿಖೆ ಮಾಡಬೇಕು ಅಂತ ನಾನು ತಮ್ಮ ಮುಖಾಂತರ ಒತ್ತಾಯಿಸ್ತೀನಿ.
ಕೇಂದ್ರದಲ್ಲಿ ನಿಮ್ದೇ ಸರ್ಕಾರ ಯಾಕೆ ತನಿಖೆ ಮಾಡಲ್ಲ?
ಇಲ್ಲ, ಈಗ ಅವ್ರು ಹೇಳಿಕೆ ಕೊಟ್ಟಿದ್ದಾರೆ, ಇನ್ನು ಮುಂದೆ ತನಿಖೆ ಆಗ್ಬೋದು. ಯಾಕಂದ್ರೆ ಈಗೆಲ್ಲ ತಮ್ಮ ಮುಖಾಂತರ ಎಲ್ಲ NIA ಹೋಗ್ತಾ ಇದೆ, ಇಂಟೆಲಿಜೆನ್ಸ್ ಪ್ರಕಾರ ಹೋಗ್ತಾ ಇದೆ. ಅದರಿಂದ ಈಗ ಈ ತನಿಖೆನೂ NIA ಮಾಡಬಹುದು ಅಂತ ನನಗೆ ವಿಶ್ವಾಸ ಇದೆ.
ತಮ್ಮ ಹೆಸರು ಹೇಳಿ.
ಶಂಕರ್ ಉಗಾರ್, ನಗರ ಮಂಡಲ ಅಧ್ಯಕ್ಷ, ವಿಜಯಪುರ.
ಮನವಿ ತಗೊಂಡು ಮಾಡ್ಬೇಕು. ಅಲ್ಲೇ ಬರ್ತಾರಂತ ಹೇಳಿದ್ರು ನಾವು ಕಾಯ್ದ್ವಿ, ಬಂದಿಲ್ಲ ಅಂತ ಅಂದ್ಕೂಡಲೇ ಒಂದು ಸ್ವಲ್ಪ ಬೇಜಾರು ಅನ್ನಿಸ್ತು. ಯಾಕಂದ್ರೆ ನಿನ್ನೆ ಅವ್ರು ಬಂದ ಹೊತ್ನ್ಯಾಗ ನಡ್ಕೊಂಡಿದ್ದು ನಮಗೆ ಬಂದಾಗ ಯಾಕೆ ಹಿಂಗೆ ಅಂತ ಅನ್ನೋದ್ರ ಬಗ್ಗೆ ಸ್ವಾಭಾವಿಕ ಕಾರ್ಯಕರ್ತರು ಸರಿ ಸರಿ ಆಯ್ತು. ಒಂದು ಈಗ ನಾವು ಒಂದು ಮನವಿ ಪತ್ರವನ್ನು ತಮ್ಗೆ ಕೊಡಾಕತ್ತೀವಿ ಸರ್. ಈಗ ನಿನ್ನೆ ರಾಜ್ಯಪಾಲರ ವಿರುದ್ಧ ಅತ್ಯಂತ ಅವಹೇಳನಕಾರಿಯಾಗಿ ಅವರ ವಿರುದ್ಧ ಮಾತಾಡಿದ್ದು. ಆ ಕಾರಣಕ್ಕೋಸ್ಕರ ಅವರು ಎಲ್ಲರ ಮ್ಯಾಗ ಕಾನೂನು ಕ್ರಮ ಆಗಬೇಕಂತ ಅನ್ನೋ ಕಾರಣದಿಂದ ಇವತ್ತು ನಾವು ಹೋರಾಟ ಮಾಡಿದ್ದೀವಿ. ಮುಖ್ಯಮಂತ್ರಿ
ಇರ್ಲಿ, ಅಟ್ಲೀಸ್ಟ್ ಒಂದು ಮಾನವೀಯತೆ ದೃಷ್ಟಿಯಿಂದ ನೋಡ್ಬೇಕಲ್ಲ. ಇದು ಸಣ್ಣ
ಸರ್, ನಿನ್ನೆ ಒಂದ್ ತಾಸು ಒಂದು ಇತ್ರಿ ಕಾಂಗ್ರೆಸ್ ಮನವಿ ತಗೊಳಕ.
ಒನ್ ಮಿನಿಟ್, ಒನ್
ನಾವ್ ಬ್ಯಾರೆ ಯಾರೇ ಬರ್ಬೋದಾಗಿತ್ತಲ್ಲ ಸರ್. ಸರ್, ತಮ್ಮ ಅನುಪಸ್ಥಿತವಾಗಿ ಬ್ಯಾರೆ ಯಾರೇ ಕಳಿಸ್ಬೋದಾಗಿತ್ತು ನಮ್ಗೆ ನೀವು.
ಅಲ್ಲಲ್ಲ, ಈಗ ನಮ್ಗೆ ಒನ್ ಮಿನಿಟ್, ನಾವು ಸರ್ ಒನ್ ಮಿನಿಟ್ ಮಾತಾಡ್ಬೇಡ್ರಿ. ಈಗ ಏನಾಗ್ತದ, ಅಂಬೇಡ್ಕರ್ ಸರ್ಕಲ್ದಲ್ಲಿ ಬಂದು ನಿಂತು ಎಲ್ಲ ಕಾರ್ಯಕರ್ತರು ನಿಂತು ಮಾನವೀಯತೆ ದೃಷ್ಟಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ದಲ್ಲಿ ನಿಂತ್ಕೊಂಡು ಇಲ್ಲ, ನಾವು CPI phone ಮಾಡೀನಿ. ಯಾಕ್ರಿ ಫೋನ್ ಮಾಡೀನಿ ಇಲ್ಲಿ ನಿಮಗೆ? ಫೋನ್ ಮಾಡಿ ಅವ್ರಿಗೆ ಏನು ಹೇಳಿನಿ, ಇಲ್ಲೇ ಮನಿ ತೊಗೊಂಡ್ಬಿಡ್ರಿ, ಇಲ್ಲೇ ನಿಂತೀವಿ ನಾವೆಲ್ಲರೂ ಅಧ್ಯಕ್ಷರು. ಇಲ್ಲಿ ಬಿಡ್ರಿ, ಹೋಲ್ ಬಿಡ್ರಿ.
ಸರ್, ನಾವು ಪಕ್ಷ ವಿರೋಧ ಪಕ್ಷಕ್ಕೆ ಅನ್ಯಾಯ ಆಗ್ಬಾರ್ದು ಸರ್, ಹಂಗ ನೀವು ಮುಂದೆ ನಡ್ಕೋಬೇಕು ಸರ್.
ಅಧ್ಯಕ್ಷರು ಮಾತಾಡ್ರಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.